ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. Bigg boss ಸೀಸನ್ 11ಕ್ಕೆ ತೆರೆ ಬೀಳೋದಕ್ಕೆ ಇನ್ನೇನು ಕೆಲವೇ ಗಂಟೆ ಬಾಕಿ ಇದೆ. ಈಗಾಗಲೇ Bigg boss ಶೋ ರೆಕಾರ್ಡಿಂಗ್ ಶುರುವಾಗಿದೆ. ಸಂಜೆ 6 ಗಂಟೆಗೆ ಟಿವಿಯಲ್ಲಿ Bigg boss ಪ್ರಸಾರ ಆಗೋದಿಕ್ಕೂ ಮೊದಲೇ ವಿನ್ನರ್ ಯಾರು, ರನ್ನರ್ ಯಾರು ಅನ್ನೋದರ ಶೂಟಿಂಗ್ ಮುಗ್ದೋಗಿರುತ್ತೆ. ಹೀಗಾಗಿಯೇ Bigg boss ಬಗ್ಗೆ ಕೋಟ್ಯಾಂತರ ಜನ ಕುತೂಹಲದಿಂದ ಕಾಯ್ತಿದ್ದಾರೆ. ಈ ಬಾರಿ ಯಾರು ಗೆಲ್ಲಬಹುದು, ಯಾರು ಸೋಲ್ಬೋದು ಅಂತ ಗೆಸ್ ಮಾಡೋದಿಕ್ಕೂ ಆಗ್ತಾ ಇಲ್ಲ. ಆದರೆ ಮೂವರನ್ನ ಏಕಾಏಕಿ ಹೊರ ಹಾಕಿರೋದು ರಿವೀಲ್ ಆಗಿದೆ. ಅದ್ಧೂರಿ ಫಿನಾಲೆ ನಡೆಸ್ಕೊಡ್ತಿರೋ ಕಿಚ್ಚ ಸುದೀಪ್ ಮೂವರು ಸ್ಪರ್ಧಿಗಳ ಆಟಕ್ಕೆ ಒಂದೇ ಸಾರಿ ಇತಿಶ್ರೀ ಹಾಡಿದ್ದಾರೆ. Bigg boss ಗೆಲ್ತೀವಿ, ಟಾಪ್ 2 ಪ್ಲೇಸ್ನಲ್ಲಾದರೂ ಇರ್ತೀವಿ ಅಂದ್ಕೊಂಡವರಿಗೆ Bigg boss ಕೊನೆಗೂ ಅನ್ಯಾಯ ಮಾಡಿದೆ. ಆದರೆ ಇಂಟ್ರೆಸ್ಟಿಂಗ್ ಅಂದರೆ ಟಾಪ್ 2ಗೆ ಬಂದಿರೋ ಸ್ಪರ್ಧಿಗಳ ಬಗ್ಗೆ ಕೇಳಿದ್ರೆ ನಿಜಕ್ಕೂ ನಿಮಗೆ ಆಶ್ಚರ್ಯ ಆಗೋದ್ರಲ್ಲಿ ಅನುಮಾನ ಇಲ್ಲ. ಇವರೇನು ಸುಳ್ಳು ಹೇಳ್ತಿದ್ದಾರಾ ಅಂದ್ಕೊಳ್ಬಹುದು, ಆದರೆ ಇದೇ ಸತ್ಯ. ಯಾಕಂದ್ರೆ ಈಗಾಗಲೇ ಟಾಪ್ 2ನಲ್ಲಿ ಯಾರು ಇದ್ದಾರೆ ಅನ್ನೋದು ಸಹ ಗೊತ್ತಾಗಿ ಹೋಗಿದೆ. ಇನ್ನೇನಿದ್ರೂ ಸಂಜೆ 6 ಗಂಟೆ ಆಗ್ತಾ ಇದ್ದಂತೆ ಇಡೀ ಕರ್ನಾಟಕಕ್ಕೆ ಗೊತ್ತಾಗಬೇಕಿದೆ ಅಷ್ಟೇ. ಒಂದೇ ಬಾರಿಗೆ Bigg boss ಮನೆಯಿಂದ ಹೋದ ಆ ಮೂವರು ಸ್ಪರ್ಧಿಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಿನ್ನೆಯಿಂದಲೇ ಗ್ರ್ಯಾಂಡ್ ಫಿನಾಲೆ ಅಬ್ಬರ ಶುರುವಾಗಿದೆ. 2 ದಿನಗಳ ಫಿನಾಲೆ ಆಟದಲ್ಲಿ ಈಗಾಗಲೇ ಒಂದು ವಿಕೆಟ್ ಬಿದ್ದಾಗಿದೆ. ನಿನ್ನೆ ಭವ್ಯ Bigg boss ಮನೆಯಿಂದ ಹೊರ ಹೋಗಿದ್ದಾರೆ. 5ನೇ ರನ್ನರಪ್ ಆಗಿ ಭವ್ಯಾರನ್ನ Bigg boss ಮನೆಯಿಂದ ಹೊರ ಹಾಕಿದ್ದಾರೆ. ಭವ್ಯಾರನ್ನ ಎಲಿಮಿನೇಟ್ ಮಾಡಿದ್ದಕ್ಕೆ ನೋವು ಪಟ್ಟೋರಿಗಿಂತ ಖುಷಿ ಪಟ್ಟೋರೆ ಜಾಸ್ತಿ ಜನ ಇದ್ದಾರೆ ಬಿಡಿ. ಆದರೆ ಭವ್ಯ ಬಹುತೇಕರು ಅಂದ್ಕೊಂಡಂತೆ ಅಲ್ಲ, ಬಾಯಲ್ಲಿ ಜೋರಿದ್ದಾರೆ ಬಿಟ್ರೆ ಮನಸ್ಸಲ್ಲಿ ಒಂದೊಳ್ಳೆ ಭಾವನೆ ಇದೆ. ಆದರೆ ಸಿಟ್ಟಲ್ಲಿ ಆಡೋ ಮಾತು, ಗೆಲ್ಲಬೇಕು ಅನ್ನೋ ಹಠದಲ್ಲಿ ಮಾಡೋ ಮೋಸ, ಜಿದ್ದಿಗೆ ನಿಲ್ಲೋದು, ಇದೆಲ್ಲವೂ ನಟಿ ಭವ್ಯಾರನ್ನ ಈ ಮಟ್ಟಕ್ಕೆ ತಂದು ನಿಲ್ಲಿಸ್ತು. ನಾನೇ ಅನ್ನೋ ಅಹಂನಲ್ಲಿದ್ದ ಭವ್ಯಾಗೆ Bigg boss ಒಂದೊಳ್ಳೆ ಪಾಠ ಮಾಡಿರೋದಂತೂ ಸತ್ಯ. ಬಹುಶಃ ಟಾಪ್ 3ನಲ್ಲಾದ್ರೂ ಭವ್ಯ ಇರ್ತಾರೆ ಅಂದ್ಕೊಂಡಿದ್ರು. ಆದ್ರೆ ಎಲ್ರಿಗಿಂತ ಮುಂಚೆ ಭವ್ಯಾರನ್ನೇ ಹೊರ ಹಾಕಿದ್ದಾರೆ. ನಿನ್ನೆ Bigg boss ಮನೆಯಿಂದ ಹೊರ ಹೋಗಿದ್ದು ಒಬ್ರೆ. ಹೀಗಾಗಿ ಉಳಿದ 5 ಸ್ಪರ್ಧಿಗಳು ಕೂಡ ಇವತ್ತೇ ಹೊರ ಹೋಗಬೇಕಿದೆ. ಆದ್ರೆ ಮೂವರು ಸ್ಪರ್ಧಿಗಳನ್ನ ಒಟ್ಟಿಗೆ ಕಳಿಸಿದ್ದು ನಿಜಕ್ಕೂ ಶಾಕಿಂಗ್. ಆತ್ಮೀಯರೇ, ಭವ್ಯ ನಂತರದ ಸ್ಥಾನದಲ್ಲಿ ಅಂದ್ರೆ 4ನೇ ರನ್ನರಪ್ ಆಗಿ ಹೊರ ಹೋಗಿರೋದು ಬೇರೆ ಯಾರೂ ಅಲ್ಲ, ರಜತ್. ರಜತ್ 4ನೇ ರನ್ನರಪ್ ಆಗಿ Bigg boss ಮನೆಯಿಂದ ಹೊರ ಕಳಿಸಿದ್ದಾರೆ. ಆತ್ಮೀಯರೇ, ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಬಂದಿದ್ದ ರಜತ್ ಬಗ್ಗೆ ಹೇಳೋದೇ ಬೇಡ ಬಿಡಿ. ನಿಜ ಹೇಳಬೇಕು ಅಂದ್ರೆ ರಜತ್ ಬಾರದೇ ಇದ್ದಿದ್ರೆ ಬಿಗ್ ಬಾಸ್ಗೆ ಮಜಾನೇ ಇರ್ತಾ ಇರಲಿಲ್ಲ. ತುಂಬಾ ಜನ ಬಿಗ್ ಬಾಸ್ನ ನೋಡ್ತಿರ್ಲಿಲ್ಲ. ಆ ಲೆವೆಲ್ಗೆ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ. ಮಾತಲ್ಲಿ ಒರಟ ಅನ್ನೋದು ಬಿಟ್ರೆ ನಿಜಕ್ಕೂ ಒಬ್ಬ ಅತ್ಯದ್ಭುತ ವ್ಯಕ್ತಿ. ತುಂಬಾ ನೇರ ನುಡಿ, ಏನೇ ಅನ್ಸಿದ್ರು ಅದನ್ನ ಫಟಾಫಟ್ ಅಂತ ಹೇಳೋ ಸ್ವಭಾವ.
ರಜತ್ ಅವರ ನಡವಳಿಕೆ ಅದೆಷ್ಟು ಜನರಿಗೆ ಇಷ್ಟ ಆಯ್ತೋ ಗೊತ್ತಿಲ್ಲ, ಆದರೆ ಬಿಗ್ ಬಾಸ್ಗೆ ಹೇಳ್ ಮಾಡಿಸಿದಂಥ ಕಂಟೆಸ್ಟೆಂಟ್. ಬಹುಶಃ ಇನ್ನೆಷ್ಟೇ ಸೀಸನ್ ನಡೀಬಹುದು, ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಇಂಥ ಸ್ಪರ್ಧೆಯನ್ನ ತರೋದಿಕ್ಕಾಗಲ್ಲ. Bigg boss ಮನೆಯ ಇಡೀ ದಿಕ್ಕನ್ನೇ ಬದಲಿಸಿದ ಆಟಗಾರ ಇವರು. ಆದರೆ ಕೊನೆಯಲ್ಲಿ ಮಾಡಿದ್ದೇನು ಹೇಳಿ? 4ನೇ ರನ್ನರಪ್ ಪಟ್ಟ. ಬಿಗ್ ಬಾಸ್ನಲ್ಲಿ ಮೋಸದಾಟ ನಡೆಯುತ್ತೆ ಅಂತಾರಲ್ಲ, ಇದಕ್ಕೇನೆ ಕೋಟಿ ಕೋಟಿ ಜನ ವೋಟಿಂಗ್ ಮಾಡಿದ್ದಾರೆ ಅಂತಿದ್ದಾರಲ್ಲ, ಇದಕ್ಕೆ ಯಾವುದಾದ್ರೂ ದಾಖಲೆ ಕೊಟ್ಟಿದ್ದಾರಾ? ನೋವೇ ಹೇಳೋದಷ್ಟೇ. ಈಗ ರಜತ್ ಅವರನ್ನ ಹೊರಗೆ ಕಳಿಸುವಾಗ ಹೇಳಿದ್ದೂ ಇದೆ, ಜನರ ತೀರ್ಮಾನದ ಮೇಲೆ ನಿಮ್ಮನ್ನ ಹೊರ ಹಾಕ್ತಿದ್ದೀವಿ ಅಂತ. ನಿಜಕ್ಕೂ ರಜತ್ ವಿಷಯದಲ್ಲಿ ದೊಡ್ಡ ಮೋಸವೇ ಆಗಿದೆ. ಹಾಗೆ ನೋಡಿದ್ರೆ Bigg boss ಟ್ರೋಫಿ ಗೆಲ್ಲೋದಕ್ಕೆ ಎಲ್ಲ ಅರ್ಹತೆ ಇರೋ ಆಟಗಾರ ರಜತ್. ಆದ್ರೆ ಏನ್ ಮಾಡೋದು, ಎಲ್ಲದಕ್ಕೂ ಯೋಗ ಬೇಕು. ಮೋಕ್ಷಿತಾರನ್ನ ನೋಡಿ ಅರ್ಥ ಆಯ್ತಾ ಅರ್ಥ ಆಯ್ತಾ ಅನ್ಕೊಂಡೆ ಇಷ್ಟು ದಿನ ಉಳ್ಕೊಂಡ್ರು. ಆತ್ಮೀಯರೇ, ನಿಜ ಹೇಳಬೇಕು ಅಂದ್ರೆ ಮೋಕ್ಷಿತಾ ಅದ್ಯಾವ ಕಾರಣಕ್ಕಾಗಿ ಉಳ್ಕೊಂಡಿದ್ದಾರೋ ದೇವ್ರೇ ಬಲ್ಲ. ಒಂದು ಟಾಸ್ಕ್ ಇಲ್ಲ, ಒಂದು ಎಂಟರ್ಟೈನ್ಮೆಂಟ್ ಇಲ್ಲ. ಗುಂಪಲ್ಲಿ ಗೋವಿಂದ ಅಂದಿದ್ದೇ ಜಾಸ್ತಿ. ಆದ್ರೆ ಎಲ್ಲದರಲ್ಲೂ ಇದ್ದವರು ಮನೆಗೆ ಹೋಗ್ತಿದ್ದಾರೆ, ಮೋಕ್ಷಿತಾ ಮಾತ್ರ ಹಾಯಾಗಿ ಉಳ್ಕೊಂಡಿದ್ದಾರೆ. ಇದಕ್ಕೆ ಹೇಳೋದು ಕೃಪಾ ಕಟಾಕ್ಷ ಅಂತ. ಈ ಬಾರಿ ಇಡೀ ಸೀಸನ್ನಲ್ಲಿ ಟಾರ್ಗೆಟ್ ಆಗಿದ್ದು ಚೈತ್ರ, ಮತ್ತೊಂದು ಭವ್ಯ. ಪ್ರತಿ ವೀಕೆಂಡ್ನಲ್ಲಿ ಇವರಿಬ್ಬರ ವಿಷಯಗಳೇ ಚರ್ಚೆ ಆಗೋದು. ಏನಾದರೂ ಕಾರಣ ಇಟ್ಕೊಂಡು ಇಬ್ಬರನ್ನ ಅಳಿಸೋದು ಇಷ್ಟೇ ಆಗೋಗಿತ್ತು. ಮೋಕ್ಷಿತಾ ತಪ್ಪು ಮಾಡಿದ್ರು, ಆಟ ಬಿಟ್ಕೊಟ್ರು, ಅದು ಆತ್ಮಸಾಕ್ಷಿ. ಅದೇ ಬೇರೆಯವರು ಮಾಡಿದ್ರೆ ಮೋಸದಾಟ. ಬಿಗ್ ಬಾಸ್ಗೆ ಬಂದಿದ್ದೇ ನಾಲಾಯಕ್. ನಿಜ ಹೇಳಬೇಕು ಅಂದ್ರೆ ಈ ಸೀಸನ್ನಲ್ಲಿ ನಡೆದಂಥ ಗೋಲ್ಮಾಲ್ ಯಾವ ಸೀಸನ್ನಲ್ಲೂ ನಡೀಲಿಲ್ಲ ಬಿಡಿ. ರಜತ್ ಅನ್ನೋ ವ್ಯಕ್ತಿ TRPಗಾಗಿ ಅಷ್ಟೇ ಬೇಕಾಗಿತ್ತು. TRP ಮುಗೀತಲ್ಲ, ಈಗ ತಮಗ್ ಬೇಕಾದವರನ್ನ ಗೆಲ್ಸೋ ಟೈಮ್. ಸ್ವಲ್ಪ ಯಾಮಾರಿದ್ರು ಮೋಕ್ಷಿತಾಗೆ ವಿನ್ನರ್ ಪಟ್ಟ ಕೊಡ್ತಾ ಇದ್ರೋ ಏನೋ. Bigg boss ಪಾಲಿನ ದತ್ತುಪುತ್ರಿ ಆಗಿದ್ದವರು ಮೋಕ್ಷಿತಾ. ಆತ್ಮೀಯರೇ, ರಜತ್ ಬಳಿಕ ಬಿಗ್ ಬಾಸ್ನಿಂದ ಹೊರ ಹೋದವರು ಮಂಜು. ಉಗ್ರ ಮಂಜು ವಿಷಯದಲ್ಲಿ ಪ್ಲಸ್ಸು ಇದೆ, ಮೈನಸ್ಸು ಇದೆ. 50 ದಿನದವರೆಗೆ ಉಗ್ರ ಮಂಜು ಮಾಡಿದ್ದೆಲ್ಲ ಪ್ಲಸ್ಸೇ. ಬಿಗ್ ಬಾಸ್ನಲ್ಲಿ ಕಿಂಗ್ ಆಗಿ ಮೆರೆದಾಡಿದವರು ಮಂಜು. ಅದೇ 50 ದಿನ ಕಳೆದ ಮೇಲೆ ಜೋಕರ್ ಆಗಿ ಹೋದ್ರು. ಮಂಜು ಎಲ್ಲಿದ್ದಾರೆ ಅಂದ್ರೆ ಗೆಳತಿ ಜೊತೆಗಿದ್ದಾರೆ ಅಷ್ಟೇ. ಗೆಳೆಯ ಗೆಳತಿ ಅನ್ನೋ ಲೇಬಲ್ ಅಂಟಿಸ್ಕೊಂಡು ತಮ್ಮ ಆಟದ ಶೈಲಿಯನ್ನ ಮರೆತು ಬಿಟ್ರು. ಅದು ಕೂಡ ಈ ಹಂತದವರೆಗೆ ಬಿಗ್ ಬಾಸ್ನವರು ಕರ್ಕೊಂಡು ಬಂದ್ರಲ್ಲ, ಗ್ರೇಟ್ ಬಿಡಿ. ಆತ್ಮೀಯರೇ, ಸೆಕೆಂಡ್ ರನ್ನರ್ ಅಪ್ ಆಗಿ Bigg boss ಮನೆಯಿಂದ ಹೊರ ಹೋಗಿದ್ದು ಬೇರೆ ಯಾರೂ ಅಲ್ಲ, ಮೋಕ್ಷಿತಾ ಪೈ. ಎಂಥ ಪ್ರತಿಭೆ, ಎಂಥ ಅದ್ಭುತ ಆಟಗಾರ್ತಿ. ಬಹುಶಃ Bigg boss ಇತಿಹಾಸದಲ್ಲಿ ತಮಗ್ ತಾವೇ ಉಳ್ಕೋತೀವೋ ಇಲ್ವೋ ಅನ್ನೋ ಅನುಮಾನದಲ್ಲಿದ್ರು ಅವರನ್ನ ಸತತವಾಗಿ ಗೆಲ್ಲಿಸ್ಕೊಂಡು ಬಂದಿದ್ರು ಅಂದ್ರೆ ಅದು ಮೋಕ್ಷಿತಾ ಮಾತ್ರ. ಫಿನಾಲೆಗೆ ಎಂಟ್ರಿ ಆಗ್ತೀನಿ ಅನ್ನೋ ಯಾವೊಂದು ನಂಬಿಕೆಯೂ ಮೋಕ್ಷಿತಾಗೆ ಇರಲಿಲ್ಲ. ಯಾಕಂದ್ರೆ ಅವರು ಎಂಥ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು ಅನ್ನೋದು ಅವರಿಗೆ ಗೊತ್ತಿಲ್ಲ. ಭವ್ಯ ಹೋಗುವಾಗಲೂ ಅಷ್ಟೇ, ಯಾರು ಉಳ್ಕೋತೀರಾ ಅನ್ಸುತ್ತೆ ಅಂದಾಗ ಮೋಕ್ಷಿತಾ ನನಗೆ ನಂಬಿಕೆ ಇಲ್ಲ ಅಂದಿದ್ರು. ಆಗ್ಲೂ ಉಳ್ಕೊಂಡ್ರು. ಮಂಜು ಹೋಗುವಾಗ್ಲೂ ಲಕ್ನಲ್ಲಿ ಬಚಾವಾದ್ರು. ಈಗ ಸೆಕೆಂಡ್ ರನ್ನರ್ ಅಪ್ ಆಗಿ ಬಿಗ್ ಬಾಸ್ನಿಂದ ಹೊರ ಹೋಗಿದ್ದಾರೆ. ಅದ್ಯಾವ ಬೇಸ್ ಮೇಲೆ ಈ ಸ್ಥಾನದಲ್ಲಿ ತಂದು ಕೂರ್ಸೋದ್ರೋ ದೇವರೇ ಬಲ್ಲ.
ಸುದೀಪ್ ಪದೇ ಪದೇ ಹೊಗಳ್ತಾ ಇದ್ರು ಅಂತಾನು ಅಥವಾ ಪದೇ ಪದೇ ಅರ್ಥ ಆಯ್ತಾ ಅರ್ಥ ಆಯ್ತಾ ಅಂದಿದ್ದಕ್ಕೆ ಬಿಗ್ ಬಾಸ್ಗೆ ಅರ್ಥ ಆಗದೆ ಹೋಯ್ತಾ ದೇವರೇ ಬಲ್ಲ. ಅಂತೂ ಮೂರನೇ ಸ್ಪರ್ಧಿಯಾಗಿ ಮೋಕ್ಷಿತ ಹೊರ ಹೋಗಿದ್ದಾರೆ. ಹೀಗಾಗಿ ಕೊನೆ ಎರಡು ಸ್ಥಾನಕ್ಕೆ ಹೋಗಿರೋದು ಹನುಮಂತ ಹಾಗೂ ತ್ರಿವಿಕ್ರಮ್. ಇವರಿಬ್ಬರಲ್ಲೇ ಒಬ್ಬರು ಕತ್ ಎತ್ತಿ ಹಿಡಿಯೋದು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.